ಸಮೀಕ್ಷೆ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಒಂದು ಕಾರ್ಯ, ಯಾವುದೇ ಕಾರಣಕ್ಕೂ ಇದು ನಿಲ್ಲಬಾರ್ದು. ಮತ್ತು ಇನ್ನೊಂದೇನೆಂದರೆ, ನಮಗೆ ಟೈಮ್ ಕೊಟ್ಬಿಟ್ಟಿದ್ದಾರೆ, ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ನಾವು 7ನೇ ತಾರೀಕು ಮೇಲೆ ಟೀಚರ್ಸ್ಗಳು ನಮಗೆ ಸಿಗೋದಿಲ್ಲ, ರಜಾ ಮುಗಿಸಿ ವಾಪಸ್ ಶಾಲೆಗೆ ಹೋಗ್ತಾರೆ. ಆ ಕಾರಣಕ್ಕಾಗಿಯೇ ಅಷ್ಟು ಒಳಗಡೆ ಮಾಡಬೇಕಾಗಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಆಯಾ ತಾಲೂಕಿನ ನೌಕರನ್ನೇ ನಾವು ಬಳಸ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದೀವಿ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಏನು ರಾಜ್ಯಾದ್ಯಂತ ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಮಗೆ ಕೊಡಬೇಕು ಅಂತೇಳಿ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 3474 ಎನ್ಯುಮರೇಷನ್ ಬ್ಲಾಕ್ಸ್ಗಳಿದೆ, ಅಂದರೆ ಗಣತಿ ಬ್ಲಾಕ್ಗಳಂತೇಳಿ. ಈಗಾಗಲೇ ನಮಗೆ 3474 ಜನ ಗಣತಿದಾರರು ಆಯಾ ತಾಲೂಕಿನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದು ಯಾವ ರೀತಿ ನಾವು ಅಲಾಟ್ಮೆಂಟ್ ಮಾಡಿದ್ದೀವಿ ಅಂತಂದರೆ, ಪ್ರತಿ 20 ಜನ ಎನ್ಯುಮರೇಟರ್ಗೆ ಒಬ್ಬರು ಸೂಪರ್ವೈಸರನ್ನು ಅಸೈನ್ ಮಾಡಿದ್ದಾರೆ. ಮತ್ತು ಈ ಏನು ಎನ್ಯುಮರೇಷನ್ ಬ್ಲಾಕ್ಸ್ಗಳನ್ನು ಸ್ಟೇಟಿಂದ ಅವರು ಜನ್ರೇಟ್ ಮಾಡಿ ಕಳಿಸಿದ್ದಾರೆ. ಆ ಬ್ಲಾಕ್ಗೆ ನಮ್ಮ ತಹಶೀಲ್ದಾರ್ಸ್ಗಳು ಆ ಇರ್ತಕ್ಕಂಥ ತಾಲೂಕಲ್ಲಿರ್ತಕ್ಕಂಥ ಟೀಚರ್ಸ್ಗಳು ನಾವೇನು ಈಗಾಗಲೇ ನಾವು ಗಣತಿದಾರಾಗಿ ನೇಮಕ ಮಾಡ್ಕೊಂಡಿದ್ದೀವಿ, ಅದನ್ನು ಅವರು ಅಸೈನ್ ಮಾಡಿದ್ದಾರೆ. ಅಸೈನ್ ಮಾಡಿಬಿಟ್ಟು ಇಂತಿಂಥ ಬ್ಲಾಕ್ಗೆ ಇಂತಿಂಥವ್ರು ಅಂತೇಳಿ ಮ್ಯಾಪ್ ಮಾಡಿದ್ದಾರೆ. ಸೊ ಆ ಪ್ರಕಾರ ನಮ್ಮಲ್ಲಿ ಜಿಲ್ಲೆಯಲ್ಲಿ ಭಾಳ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ಸಾಕಷ್ಟು ವೇಗವಾಗಿ ಸಮೀಕ್ಷೆ ಕಾರ್ಯ ನಡೀತಾ ಇದೆ. ಮೊದಲ 3 ದಿನಗಳ ಕಾಲ ತಾಂತ್ರಿಕವಾದ ಕೆಲವು ಅಡಚಣೆಗಳು, ದೋಷಗಳಿದ್ದಿದ್ದು ಸತ್ಯ. ಆ ಕಾರಣಕ್ಕಾಗಿ ಒಂದಷ್ಟು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಒಂದಷ್ಟು ಹಿನ್ನಡೆ ಆಯಿತು. ಮತ್ತು ನಮ್ಮ ಗಣತಿದಾರರು ಕೂಡ 60 ಪ್ರಶ್ನೆಗಳು ಕೇಳುವಾಗ ಪ್ರಾರಂಭದಲ್ಲಿ ಅವ್ರಿಗೂ ಸ್ವಲ್ಪ ತಡ ಆಗಿದೆ. ಏಕೆಂದರೆ ನಾನು ಮುಳಬಾಗಿಲಿಗೆ ಹೋಗಿದ್ದೀನಿ, ಜಿಲ್ಲೆ ಎಲ್ಲ ತಾಲೂಕು ಹೋಗಿದ್ದೀನಿ, ನಾನು ಸಿ ಅವರು ಶ್ರೀನಿವಾಸಪುರಕ್ಕೂ ಪ್ರಾರಂಭದಲ್ಲಿ ಹೋದೋ. ಮೊದಲನೇ ದಿನ ಅವ್ರ ಜೊತೆ ನಾನು ಕೂತ್ಕೊಂಡಾಗ 45ರಿಂದ 50 ನಿಮಿಷ ಆಗಿತ್ತು ಒಂದು ಮನೆಯಲ್ಲಿ. ಅದೇ ಪಕ್ಕದ ತಾಲೂಕಿಗೆ ಸೇಮ್ ಡೇ ನಾನು ಹೋದಾಗ, I think Mulbagal ಒಂದು ಕಾಣುತ್ತೆ, ಮಧ್ಯಾಹ್ನ ಮೇಲೆ ಹೋದಾಗ ಅವರು 30ರಿಂದ 32 ನಿಮಿಷದಲ್ಲಿ ಮುಗಿಸಿದರು. ಅಂದರೆ ಒಂದು ಮನೆ ಅಂತಂದರೆ ಅಲ್ಲಿ 4 ಜನ ಇರ್ಬೋದು, 4 ಜನ ಇರ್ತಕ್ಕಂಥ ಮನೆನ 30ರಿಂದ 32 ನಿಮಿಷದಲ್ಲಿ ಮುಗಿಸಿದ್ರು. 6, 7, 8 ಜನ ಇರೋ ಮನೆನ ಸ್ವಲ್ಪ ಜಾಸ್ತಿ ಹೊತ್ತು ತಗೊಂಡಿದ್ದಾರೆ. ಮತ್ತು ಇನ್ನೊಂದು ಏನಂತಂದರೆ, ಈ ರೇಷನ್ ಕಾರ್ಡ್ ಇದ್ದಾಗ ಭಾಳ ಬೇಗ ಮಾಹಿತಿಯನ್ನು ಸಿಗುತ್ತೆ. ಯಾಕೆಂದರೆ ಅವ್ರ ಕುಟುಂಬ ಒಂದು ಡೇಟಾ ಫೆಚ್ ಆಗಿಬಿಡುತ್ತೆ ಅವ್ರಿಗೆ. ಆದರೆ ಆಧಾರ್ ಬೇಸ್ ಮಾಡೋಕ್ಕೆ ಹೋದಾಗ eKYC ಹೋಗುತ್ತೆ. ಅಂದರೆ ಅವ್ರ ಮಕ್ಕಳು, ಗಂಡ ಅಥವಾ ಯಾರಾದರೂ ಹೊರಗಡೆ ಇರ್ತಾರೆ, ಅವರಿಗೆ ಫೋನ್ ಮಾಡಿ OTP ತಗೊಂಡು ಮಾಡಬೇಕಾಗಿತ್ತು. ಸೊ ಇದೆಲ್ಲ ನಂತರದ ವರ್ಷನ್ಸ್ಗಳಲ್ಲಿ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಏನೇನು ತೊಡಕುಗಳಿತ್ತು ಅಥವಾ ಸಣ್ಣ ಪುಟ್ಟ ತಾಂತ್ರಿಕವಾದಂಥ ಸಮಸ್ಯೆಗಳಿದ್ದು ಅವೆಲ್ಲವೂ ಕೂಡ ನಿವಾರಣೆಯಾಗಿ ಶುಕ್ರವಾರದಿಂದ ನಮ್ಮ ಜಿಲ್ಲೆಯಲ್ಲಿ ಭಾಳ ವೇಗವಾಗಿ ನಮ್ಮ ಸಮೀಕ್ಷೆ ನಡೀತಾ ಇದೆ. ಅಂದರೆ ಪ್ರತಿನಿತ್ಯ ನಾವು ನಮ್ಮ ಸಮೀಕ್ಷೆದಾರರಿಗೆ ಟಾರ್ಗೆಟ್ ಕೊಟ್ಬಿಟ್ಟಿದ್ದೀವಿ. ಟಾರ್ಗೆಟ್ ಅಂತಂದರೆ ಮಿನಿಮಮ್ ಒಬ್ಬ ಎನ್ಯುಮರೇಟರು ಪ್ರತಿದಿನ ಮಿನಿಮಮ್ 10 ಮಾಡಬೇಕು ಅಂತ, 10 ಮನೆಗಳಿಗೆ ಹೋಗಿ ಸಮೀಕ್ಷೆಯನ್ನು ಮಾಡಬೇಕು. ಆದರೆ ಈಗ ನಿಮಗೆ ಗೊತ್ತಿದೆ, ಶುಕ್ರವಾರ ಆದಮೇಲೆ ಶನಿವಾರದ ನಂತರ ಅವರು 10 ಮನೆಯನ್ನು ಭಾಳ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. 20 ಮನೆ, 30 ಮನೆ. ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ಗಣತಿದಾರರು 41 ಮನೆಯನ್ನು ಒಂದು ದಿನ ಮಾಡಿದ್ದಾರೆ. 35, 36, 41 ಒಂದೇ ದಿನದಲ್ಲಿ ಮಾಡಿದ್ದಾರೆ. ಅಂದರೆ ವೇಗವನ್ನು ಹೇಗೆ ಪಡ್ಕೊಂಡಿದ್ದಾರೆ ನಮ್ಮ ಗಣತಿದಾರರು ಅನ್ನೋದು ನಾನು ಈ ಮೂಲಕ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಇದುವರೆಗೂ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 35% ಗಣತಿ ಕಾರ್ಯ ಸಮೀಕ್ಷೆ ಮುಗಿದಿದೆ. ಇದರಲ್ಲಿ ಪ್ರತಿ ತಾಲೂಕಿಗೆ ನಾವು ಏನು ಮಾಡಿದ್ದೀವಿ, ಟಾರ್ಗೆಟ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದೀವಲ್ಲ, ಡೈಲಿ ಟಾರ್ಗೆಟ್ ಅಂತ ಕೊಟ್ಬಿಟ್ಟಿದ್ದೇವೆ. ಅವರು ಆ ಡೈಲಿ ಟಾರ್ಗೆಟ್ನ ಅಚೀವ್ ಮಾಡಲೇಬೇಕು. ಆಮೇಲೆ ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಅಂತ ಕೊಟ್ಟಿದ್ದೀವಿ. ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಯಾಕೆ ಬಂತು ಅಂದರೆ, ಮೊದಲನೇ 3 ದಿನಗಳು ನಾವು ಟಾರ್ಗೆಟ್ ರೀಚ್ ಆಗೋಕ್ಕಾಗಲಿಲ್ಲ, ಅದರದ್ದು ಬ್ಯಾಕ್ಲಾಗು ಸೇರ್ಕೊಂಡು ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಅಂತ ಬಂದಿದೆ. ನಿನ್ನೆವರೆಗೂ ನೀವು ಗಮನಿಸಿದ್ರೆ ಅದು ಪೋರ್ಟಲಲ್ಲಿ ಇಡೀ ರಾಜ್ಯದಲ್ಲೇ ಗೊತ್ತಾಗತ್ತೆ. ಆ ಪೋರ್ಟಲ್ ಗಮನಿಸಿದಾಗ ನಾವು ಡೈಲಿ ಟಾರ್ಗೆಟು ಕ್ರಾಸ್ ಮಾಡಿದ್ದೀವಿ. ನಿನ್ನೆ 36,000 ಒಂದು ದಿನಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ನಮ್ಮ ಟಾರ್ಗೆಟ್ ಇದ್ದಿದ್ದೆ 33,000, ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಇದ್ದಿದ್ದು 35,000. ಸೊ 36,000 ಮಾಡಿದ್ದೇವೆ. ಆದರೆ ನನಗೆ ನನ್ನ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಗಣಿತಿದಾರರು, ಶಿಕ್ಷಕರು, ಸೂಪರ್ವೈಸರ್ಸ್ಗಳು ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋ ಜೊತೆಯಲ್ಲಿ ನಾನು ಅವ್ರಿಗೆ ಏನು ಟಾರ್ಗೆಟ್ ಕೊಟ್ಟಿದ್ದೀನಿ ಅಂದರೆ, ಪ್ರತಿನಿತ್ಯ ಒಂದೊಂದು ತಾಲೂಕಿನಲ್ಲಿ ತಹಶೀಲ್ದಾರರು ಮತ್ತು ಅವರ ತಂಡ 10,000 ಮನೆಗಳನ್ನು ಸಮೀಕ್ಷೆ ಮಾಡಬೇಕು. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿನಿತ್ಯ 60,000 ಮನೆಗಳ ಸಮೀಕ್ಷೆ ಆಗಬೇಕು ಅಂತ ನಾನು ಟಾರ್ಗೆಟ್ ಕೊಟ್ಟಿದ್ದೇನೆ. ಇನ್ನೂ ಅವ್ರು ರೀಚ್ ಆಗಿಲ್ಲ, 40,000ದವರೆಗೆ ಬಂದಿದ್ದಾರೆ. ಇವತ್ತು ಬಹುಶಃ 40,000 ರೀಚ್ ಆಗ್ಬೋದು ಅನ್ನೋ ನಿರೀಕ್ಷೆ ನಮಗಿದೆ. ಬಟ್ ಇಷ್ಟೆಲ್ಲ ಇದ್ದರೂ ಕೂಡ ನಾವು ಏನು ಸರ್ಕಾರ ನಿಗದಿಪಡಿಸಿದೆ 7ನೇ ತಾರೀಕು ಒಳಗಡೆ ನಮ್ಮ ಸಂಪೂರ್ಣ ಸಮೀಕ್ಷೆಯನ್ನು ಮುಗಿಸ್ಬೇಕು ಅಂತೇಳಿ, ಆ ಸಮೀಕ್ಷೆಯನ್ನು 7ನೇ ತಾರೀಕು ಒಳಗಡೆ ಮುಗಿಸೋ ಪ್ರಯತ್ನವಂತೂ ನಾವು ಮಾಡ್ತೇವೆ. ಈಗಲೂ ಕೂಡ ನಿಮ್ಗೆ ಗಮನಿಸಿರ್ಬೋದು, ಒಂದಿಬ್ಬರು ಈಗ ನಮ್ಮ ಮೀಟಿಂಗ್ ಈ 1 ಗಂಟೆ ಮುಂಚೆ ನಾವು ರಿವ್ಯೂ ಮಾಡಿದಾಗ ಒಂದೆರಡು ಸಮಸ್ಯೆಗಳು ಹೇಳಿದ್ದಾರೆ. ಕೆಲವು ಕಡೆ ನ್ಯಾವಿಗೇಷನ್ ವಿಚಾರದಲ್ಲಿ ಇರ್ಬೋದು, ಇನ್ನು ಕೆಲವು ಕಡೆ ಏನೋ ಓವರ್ಲ್ಯಾಪ್ ಆಗ್ತಿರೋ ವಿಚಾರ ಆಗಿರ್ಬೋದು, ಅಥವಾ ಡಬಲ್ ಅಸೈನ್ಮೆಂಟ್ ಆಗಿರೋದೆಲ್ಲ ಇರ್ಬೋದು. ಅದು 1-2 ಸ್ಟ್ರೇ ಕೇಸಸ್ ಅಂತೂ ಟೆಕ್ನಿಕಲ್ ಇರುತ್ತೆ. ಅದನ್ನು ನಮ್ಮ ಟೆಕ್ನಿಕಲ್ ಟೀಮ್ ಅವರು ಅದನ್ನು ಆಗಿಂದ ಹಾಗೆ ಆ ಸಮಸ್ಯೆಗಳನ್ನು ಬಗೆಹರಿಸೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಆಯೋಗ ಇನ್ನು 2 ಅವಕಾಶವನ್ನು ಮಾಡಿಕೊಟ್ಟಿದೆ. ಹೈಕೋರ್ಟು ತೀರ್ಪು ಬಂದ ನಂತರದಲ್ಲಿ ಆಯೋಗ ಅದರ ಬಗ್ಗೆ ಪರಿಶೀಲನೆ ಮಾಡಿಬಿಟ್ಟು ಮನೆ ಮನೆಗೆ ನಾವು ಸಮೀಕ್ಷೆ ಮಾಡೋದ್ರ ಜೊತೆಯಲ್ಲಿ ಸಾರ್ವಜನಿಕರು, ನಾಗರಿಕರು ಕೂಡ ನೇರವಾಗಿ ಅವರು ಸ್ವಯಂ ಪ್ರೇರಿತವಾಗಿ ಈ ಸಮೀಕ್ಷೆಯಲ್ಲಿ ಭಾಗವಹಿಸಲಿಕ್ಕೆ ವೆಬ್ಸೈಟನ್ನು ಕೂಡ ನಾವು ಸಿಟಿಸನ್ಸ್ ಪೋರ್ಟಲ್ ಅಂತೇಳಿ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ನಿನ್ನೆಯಿಂದ ಅದು ರಾಜ್ಯಾದ್ಯಂತ ಚಾಲನೆಗೆ ಬಂದಿದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಯಾರಾದರೂ ಸ್ವಯಂ ಪ್ರೇರಿತವಾಗಿ ಆನ್ಲೈನಲ್ಲಿ ಸಮೀಕ್ಷೆಗೆ ಒಳಗಾಗಬೇಕು ಅಂತ ಇಚ್ಛೆ ಪಡೋದಾದರೆ ಅವರು ಈ ಒಂದು ವೆಬ್ಸೈಟ್ಗೆ, ಆ ಪೋರ್ಟಲ್ಗೆ ಹೋಗಿ ಮಾಹಿತಿಯನ್ನು ಕೊಡೋದ್ರ ಮೂಲಕ ಸಮೀಕ್ಷೆಯಲ್ಲಿ ಭಾಗವಹಿಸ್ಬೋದು. ಅದರದ್ದು ನಿಮಗೆ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ನಿಮಗೆ ಕಳಿಸ್ಕೊಡ್ತೀನಿ. Karnataka State Commission for Backward Classes ಅಂತಿದೆ, .selfdeclaration.karnataka.gov.in ಅಂತ ಬರುತ್ತೆ. ನಿಮಗೆ ಅದು ಡೀಟೇಲ್ಸ್ ನಾನು ಲಿಂಕನ್ನು ಕೊಡ್ತೇನೆ. ಆ ಮೂಲಕ ಮನೆಯಲ್ಲೇ ಕೂತ್ಕೊಂಡು ತಾವು ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸ್ಬೋದು. ಇನ್ನೊಂದು ಮುಖ್ಯವಾದಂಥ ಒಂದು ಬೆಳವಣಿಗೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ನಮ್ಮ ಜಿಲ್ಲೆಯ ಕೆಲವು ತಾಲೂಕಿನ ಗಡಿ ಭಾಗದಲ್ಲಿ ನೆಟ್ವರ್ಕ್ ಸಮಸ್ಯೆಗಳಿದೆ. ಆ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ಅಲ್ಲಿ ಕ್ಯಾಂಪ್ ಮೋಡಲ್ಲಿ ನಾವು ಈಗಾಗಲೇ ಶ್ರೀನಿವಾಸಪುರದಲ್ಲಿ 6 ಗ್ರಾಮದಲ್ಲಿ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಅಲ್ಲಿ ಏನು ಮಾಡ್ತೀವಿ ಅಂದರೆ, ನಮ್ಮ ಸರ್ಕಾರಿ ಕಟ್ಟಡದಲ್ಲಿ ಒಂದು ಎನ್ಯುಮರೇಟರ್ ಇರ್ತಾರೆ, ಅಲ್ಲೊಂದು ಅವರು ಒಂದು ಡೆಸ್ಕ್ಟಾಪ್ ಕಂಪ್ಯೂಟರ್ ಹಾಕ್ಕೊಂಡು ಕೂತ್ಕೋತಾರೆ, DTP operator ಇರ್ತಾರೆ. ಅಲ್ಲಿ ಆ ಊರಿನವ್ರನ್ನೆಲ್ಲ ಕರೆಸ್ಬಿಟ್ಟು ನಮ್ಮ ಎನ್ಯುಮರೇಟ್ರು ಅವರ ಮಾಹಿತಿಯನ್ನು ತಗೊಂಡು ಸಮೀಕ್ಷೆಯಲ್ಲಿ ಭಾಗವಹಿಸೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ಕೇವಲ 6 ಗ್ರಾಮಗಳಲ್ಲಿ, ಶ್ರೀನಿವಾಸಪುರ ತಾಲೂಕಿನ 6 ಗ್ರಾಮದಲ್ಲಿ ಮಾತ್ರ ಈ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗಿದೆ. ಇವತ್ತು ನನಗೆ ಮುಳಬಾಗಿಲು ತಹಶೀಲ್ದಾರರು ಕೂಡ ಹೇಳ್ತಾ ಇದ್ರು, ನಮ್ಮಲ್ಲೂ ಕೂಡ ಕೆಲವು ಕಡೆ ಈ ರೀತಿ ಸಮಸ್ಯೆ ಇದೆ ಅಂತ. ಅವರೀಗ ಪ್ರಪೋಸಲ್ ಕಳಿಸಿದ್ದಾರೆ. ಆ ಪ್ರಪೋಸಲ್ನ ಬಹುಶಃ ಇನ್ನೊಂದು 2 ಗಂಟೆ ಒಳಗಡೆ ಕಮಿಷನಿಂದ ಅಪ್ರೂವ್ ಮಾಡಿ ನಾನು ಕೊಡ್ತೇನೆ. ಸೊ ಆ ಭಾಗದ ಜನರು ಕೂಡ ಈ ಒಂದು ಸಮೀಕ್ಷೆಯಿಂದ ವಂಚಿತರಾಗಬಾರ್ದು. ಆ ಭಾಗದಲ್ಲಿರ್ತಕ್ಕಂಥವರು, ನೆಟ್ವರ್ಕ್ ಇಲ್ಲದಿರೋರು ಕೂಡ ಸಮೀಕ್ಷೆಯಲ್ಲಿ 100% ಭಾಗವಹಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸೌಲಭ್ಯವನ್ನು ಆಯೋಗದ ವತಿಯಿಂದ ನಾವು ಈಗ ನಮ್ಮ ಜಿಲ್ಲೆಯಲ್ಲೂ ಕೂಡ ಮಾಡಿದ್ದೇವೆ. ಆಮೇಲೆ ಹಂಚಿಕೆ ವಿಚಾರದಲ್ಲೂ ಅಷ್ಟೇ, ನಮ್ಮಲ್ಲಿ ಒಂದು ಎನ್ಯುಮರೇಷನ್ ಬ್ಲಾಕ್ ತಗೊಂಡ್ರೆ ಮಿನಿಮಮ್ 70 ಇದೆ, ಮ್ಯಾಕ್ಸಿಮಮ್ 150 ಇದೆ. ಅಂದರೆ ಈಗ ನನಗೆ 70 ಬಂದಿರ್ಬೋದು, ಸಿ ಅವರಿಗೆ 100 ಬಂದಿರ್ಬೋದು, ADC ಮೇಡಮ್ಗೆ 120 ಬಂದಿರ್ಬೋದು, AC ಅವ್ರಿಗೆ 150 ಬಂದಿರ್ಬೋದು. ಅದು ನಾವು ಲೆಕ್ಕ ಹಾಕಿದಾಗ ನಮಗೆ ಸುಮಾರು 65% ಕುಟುಂಬಗಳಿಗೆ ಲೆಸ್ ದೆನ್ 120 ಇದೆ. ಅಂದರೆ ಅಷ್ಟು 65% ಎನ್ಯುಮರೇಟರ್ಗಳಿಗೆ 120 ಒಳಗಡೆನೇ ಇದೆ. ಒಂದು 30-35% ಜನಕ್ಕೆ 121ರಿಂದ 150ವರೆಗಿದೆ. 150ಕ್ಕಿಂತ ಹೆಚ್ಚು ಮನೆಗಳು ಯಾರಿಗೂ ಇಲ್ಲ. ಆ ಕಾರಣಕ್ಕಾಗಿ ನಾವು ಪ್ರಾರಂಭದಲ್ಲಿ ಅವರಿಗೆ ಫಿಕ್ಸ್ ಮಾಡುವಾಗ 10 ಮನೆಗಳು ಯಾಕೆ ಹೇಳೋದು ಅಂದರೆ, ಇದು 15-16 ದಿನ ಸಮೀಕ್ಷೆ ಆದ್ದರಿಂದ 10 × 5 15 ದಿನ ಇಟ್ಕೊಂಡು 150 ಮುಗಿಸ್ಬೋದು. ಬರ್ತಾ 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 ಅವರು ವೇಗವನ್ನು ಪಿಕಪ್ ಮಾಡಿಕೊಂಡ್ರೆ ಬಹುಶಃ ದಿನಕ್ಕೆ 20-25 ಮಾಡೋದ್ರಿಂದ 7ರಿಂದ 8-9 ದಿನದಲ್ಲಿ ಮುಗಿಸ್ಲಿಕ್ಕೆ ಅವಕಾಶ ಇದೆ. ಈ ಉದಾಹರಣೆಗೆ ನಿಮ್ಮ ಮುಂದೆ ಈಗ ನಮ್ಮ ಸಹೋದ್ಯೋಗಿ ಮಿತ್ರರಿದ್ದಾರೆ. 7-8 ಜನ ಗಣತಿಯನ್ನು ಮುಗಿಸಿ ಈಗಾಗಲೇ ಶೇಕಡ ಅವ್ರಿಗೇನು ನಾವು ವಹಿಸ್ಕೊಟ್ಟಿದ್ದೋ ಆ ಒಂದು ಕೋಟ ಅಥವಾ ಏನು ಗುರಿ ಇದೆ ಆ ಗುರಿನ ಮುಗಿಸಿದ್ದಾರೆ. ಅವ್ರು ಮುಗಿಸಿರೋದ್ರಿಂದ ಇನ್ನೂ 4-5 ನಾಳೆ ನಾಡಿದ್ದು ಆರಾಮಾಗಿ ಹಬ್ಬ ಮಾಡಿ ಅಂತ ನಾನು ಅವ್ರಿಗೆ ಹೇಳಿದ್ದೇನೆ. ಮತ್ತು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನೀವು ನಿಮ್ಮ ಕೆಲಸ ಮಾಡಿ, ಯಾರಿಗೆ ಆಸಕ್ತಿ ಇದೆ ಅವರು ಬೇಕಾದ್ರೆ ಮುಂದುವರಿಸಬಹುದು. ಇಲ್ಲ ಅಂತಂದರೆ ಕೆಲಸ ನೀವು ನಿಮ್ಮ ಗುರಿ ಏನಿದೆ ನಿಮ್ಮ ಟಾರ್ಗೆಟ್ ಮುಗಿಸಿದ ಮೇಲೆ ಅವರು ನಮಗೆ ಮುಗಿದಿದೆ ಅಂತ ನಮಗೆ ರಿಪೋರ್ಟು ತಹಶೀಲ್ದಾರಿಂದ ಬಂದ ಮೇಲೆ ನಾವು ಆಯೋಗ ಅಥವಾ ಸರ್ಕಾರದ ಒಂದು ಅನುಮತಿಯನ್ನು ಪಡೆದು ಅವ್ರನ್ನ ರಿಲೀವ್ ಮಾಡೋ ಕೆಲಸವನ್ನು ಕೂಡ ನಾವು ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ. 35% ಈಗ ಆ್ಯಸ್ ಆಫ್ ನಾವು ಅಂದರೆ ಅದು ಏನಾಗುತ್ತೆ ಡಿಪೆಂಡ್ಸ್. ನನಗೆ ಒಟ್ಟಿರೋದೇನೆಂದರೆ 3,57,000 ಮನೆಗಳು, ಒಟ್ಟು ಇರೋದು 4,00,018. ಬಟ್ ನಮಗೆ ಗಣತಿಗೆ ಒಳಪಡ್ತಿರೋದು ಅಲ್ಲೇನಾಗಿದೆ, ಈ UHID ಅಂತ ಹಾಕಿದಾರಲ್ಲ, ಅದು ಬೇರೆಯದನ್ನು ಸೇರಿಸಿ ಹಾಕಿದ್ದಾರೆ. ಅಂದರೆ ಮನೆಗಳಲ್ಲಿ ಬೋರ್ ಇರುತ್ತಲ್ಲ, ಅದು ಅವರಿಗೆ ನಂಬರ್ ತಗೊಂಡಿದ್ದಾರೆ, MR number, ಹಾಗಾಗಿ ಅದನ್ನು ಮಾಡಿರ್ತಾರೆ. ನಾವು ಮಾಡಬೇಕಾಗಿರೋದು 3,56,000 60 ಲಕ್ಷ ಬರುತ್ತೆ. ಸೊ ಈಗಾಗಲೇ ಒಂದು 1,30,000ದವರೆಗೆ ಮಾಡಿದ್ದೀವಿ, 35% ಆಗಿದೆ. ಇನ್ನೊಂದು 2-3 ದಿನ ಸ್ವಲ್ಪ ವೇಗ ಪಿಕಪ್ ಆಗಿತ್ತು ಅಂದರೆ ಇವರು ಮುಗಿಸಿದ ಹಾಗೆ ಬಹುಶಃ ನಾವು ಅಂದ್ಕೊಂಡ ಟೈಮ್ ಒಳಗಡೆ ಮುಗಿಸುವಂಥ ಪ್ರಯತ್ನ ಮಾಡ್ತೀವಿ. ಇದೆ ನಮ್ಮಲ್ಲಿ ಕೆಲವು ಕಡೆ, ಉದಾಹರಣೆಗೆ KGFನಲ್ಲಿ ಬೆಮ್ಮಲ್ ನಗರದಲ್ಲಿ ಆ ರೀತಿ ಕೆಲವರು ಹೇಳಿದ್ದಾರೆ, ಆಮೇಲೆ ಮಾಲೂರಿನಲ್ಲಿ ಕೂಡ ಕೆಲವರು ಆ ರೀತಿ ಹೇಳಿದ್ದಾರೆ. ಅದಕ್ಕೆ ಅವಕಾಶ ಇದೆ. ಈಗ ಯಾರಾದರೂ ಮಾಹಿತಿ ಕೊಡಲಿಕ್ಕೆ ಇಚ್ಛೆ ಇಲ್ಲ ಅಂತಂದಾಗ ಅದನ್ನು ನಮ್ಮ ಎನ್ಯುಮರೇಟ್ರು ಮಾರ್ಕ್ ಮಾಡಿಕೊಂಡು ಬರ್ತಾರೆ. ಆಮೇಲೆ ಅದನ್ನು UHIDಯಿಂದ ತೆಗಿಲಿಕ್ಕೆ ಸೂಪರ್ವೈಸರ್ಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅವ್ರೋಗಿ ವೆರಿಫೈ ಮಾಡಿಬಿಟ್ಟು ಅದನ್ನು UHIDನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮಲ್ಲಿ ಮಾಡ್ತಾರೆ. ಆ ಥರ ಏನು ಅವಕಾಶ ಇಲ್ಲ. ಕೆಲವರು ಏನಾಗಿದೆ, ಈ ಆ್ಯಂಡ್ರಾಯ್ಡ್ ಮೊಬೈಲು ಯೂಸ್ ಮಾಡೋಕ್ಕೆ ಸ್ವಲ್ಪ ಅವ್ರಿಗೆ ಕಷ್ಟ ಆದಾಗ ಅವರು ಪಾಪ ಕೆಲವು ಕಡೆ ನನ್ನ ಗಮನಕ್ಕೂ ಬಂದಿದೆ, ಅವರ ರಿಲೇಟಿವ್ಸ್ನ ಅಥವಾ ಮಕ್ಕಳ ವಿಚಾರ ಅವ್ರನ್ನ ಸ್ವಲ್ಪ, ಯಾಕೆಂದರೆ ಮಕ್ಕಳು ಭಾಳ ಸ್ಮಾರ್ಟ್ ಇರೋದ್ರಿಂದ ಅವರ ಸಹಕಾರ ತಗೊಂಡಿರೋದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇದ್ದಾರೆ, ನಾವು ಏನು ಅವ್ರಿಗೆ ಯಾವುದೇ ನಿರ್ದೇಶನ ಕೊಟ್ಟಿಲ್ಲ. ಅಲ್ಲ, ಇದೆ ನಮ್ಮಲ್ಲಿ ನೋಡಿ 174 ಜನ ಸಮಸ್ಯೆ ಇತ್ತು, ತಹಶೀಲ್ದಾರ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಅವ್ರು ಏನು ಮಾಡಿದ್ದಾರೆ, ನಾವು ಒಂದು ಒಳ್ಳೆ ಕೆಲಸ ಏನು ಮಾಡೋದು ಅಂದರೆ ಪ್ರಾರಂಭದಲ್ಲೇ ಒಂದು 200ರಿಂದ 300 ಜನಷ್ಟು ರಿಸರ್ವ್ನಲ್ಲಿ ಟೀಚರ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡು, ನಂಬರ್ 1. ಆ ಟೀಚರ್ಸ್ ಏನಾದರೂ ಬರದೇ ಹೋದರೆ ಏನು ಮಾಡೋದು ಅನ್ನೋ ಪ್ರಶ್ನೆ ಬಂದಾಗ ನಾನ್ ಟೀಚರ್ಸ್, ಅಂಗನವಾಡಿ ವರ್ಕರ್ಸು, FDAಗಳು, ಬೇರೆ ಬೇರೆ ಇಲಾಖೆ ಇವ್ರದ್ದು ಎಲ್ಲ ಸೇರಿಸಿ ನಾವು ಟ್ರೈನಿಂಗ್ ಕೊಟ್ಟು ಇಟ್ಕೊಂಡ್ಬಿಟ್ಟು. ಸೊ ಹಾಗಾಗಿ ಏನು 174 ಜನ ನಮ್ಮಲ್ಲಿ ಆ್ಯಬ್ಸೆಂಟ್ ಉಳ್ಕೊಂಡ್ರು ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಬರಲಿಲ್ಲ ಅಂಥ ಜಾಗಗಳಲ್ಲಿ ನಾವು ಈ ಯಾರು ಉಳಿದ ಅಡಿಷ್ನಲ್ ನಮ್ಮಲ್ಲಿ ರಿಸರ್ವ್ ಇದ್ರಲ್ಲ ಅವ್ರನ್ನ ನಾವು ಹಾಕ್ಕೊಂಡು ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯವಾಗಿದೆ. ನಿನ್ನೆವರೆಗೂ ಆ ಕೆಲಸವೆಲ್ಲ ಕಂಪ್ಲೀಟ್ ಮಾಡಿದ್ದೇವೆ. ಸೊ ಹಾಗಾಗಿ ಗೈರು ಹಾಜರಾಗಿ ನಮ್ಮ ಸಮೀಕ್ಷೆಗೆ ತೊಂದರೆ ಆಗ್ತಕ್ಕಂಥ ಸಮಸ್ಯೆ ಯಾವುದು ಇಲ್ಲ. ಬಟ್ ಈಗ ಯಾರು ಗೈರು ಹಾಜರಾಗಿದ್ದಾರೆ ಅವ್ರಿಗೆ ಈಗಾಗಲೇ ನಾವು ನೋಟಿಸ್ ಕೂಡ ಕೊಟ್ಟಿದ್ದೇವೆ. ಅವರಿಂದ ಉತ್ತರ ಬಂದ ನಂತರ ಅವ್ರ ಮೇಲೆ ಒಂದು ಶಿಸ್ತು ಕ್ರಮ ತೆಗೆದುಕೊಳ್ಳೋ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ.
ಇದು 2 ಡೇಸ್.
100% ಲಾಗಿನ್ ಆಗ್ತಾ ಇದೆ, ನೋಟಿಸ್ ಎಲ್ಲ ಕೊಟ್ಟಿದ್ವಿ, ಲಾಗಿನ್ ಆಗ್ತಾ
ಕೊಟ್ಟ ಮೇಲೆ ಇಂಪ್ರೂವ್ ಆಗಿದೆ ಲಾಗಿನ್ನು 100%. ಈಗ ಮಧ್ಯಾಹ್ನದೊಳಗಡೆ ರಿಪೋರ್ಟ್ ಕೂಡ ಕೇಳಿದ್ದೀನಿ ತಹಶೀಲ್ದಾರ್ಸ್ಗಳಿಗೆ, ಬೆಳಗ್ಗೆಲ್ಲ ಮಾಡಿದ್ದಾರೆ. ಒಂದಷ್ಟು ಕಡೆ ಏನಾಗಿದೆ, ಇವತ್ತು ಹೊಸ ವರ್ಷನ್ ಬಿಟ್ಟಿದ್ದಾರೆ, 3.6, 3.688, 3.8 ಬಿಟ್ಟಿದ್ದಾರೆ ಇವತ್ತು. ಆ ವರ್ಷನ್ನಲ್ಲಿ ಒಂದು ಎರಡು ಮೂರು ಹೊಸ ಫೀಚರ್ಸ್ ಇದೆ. ಆ ಹೊಸ ಫೀಚರ್ಸ್ಗಳನ್ನು ಅವರು ಹೊಸದಾಗಿ ಬಂದಿರೋರಿಗೆ ಒಂದು ಸ್ವಲ್ಪ ತಡ ಆಗಿರ್ಬೋದು, ಅದನ್ನು ಮಧ್ಯಾಹ್ನದೊಳಗಡೆ ಇತ್ಯರ್ಥ ಮಾಡೋಕ್ಕೆ ನಾವು ಹೇಳಿದ್ದೇವೆ. ಎಂಪಿನ್ ಜನ್ರೇಷನ್ ಎಲ್ಲ ಆಟೋಮೆಟಿಕ್ ಮಾಡಿದ್ದಾರೆ, ಅದರಿಂದಾಗಿ ತಡ ಆಗಿದೆ. ಬಿಟ್ಟರೆ ಆಲ್ಮೋಸ್ಟ್ 90-95% ಅಂತೂ ಲಾಗಿನ್ ಆಗಿದೆ.